ನಮ್ಮ ಪಾಪ ಇನ್ನಡುವೆ ಮಂತಕ್ಕೆ ಬರೋದೇ ಕಷ್ಟ ಐತಿ. ಎಲ್ಲಿಗೆ ಹೋದ? ಹ್ಞೂ ಬಾರಪ್ಪ ಬಾರಪ್ಪ ಅಂತ ಹೇಳಿದ್ರೆ ಮಂತಕ್ಕೇ ಬರಲ್ಲ ಹೋಗತ್ತ. ಹ್ಞೂ ಯೋಟ್ ಹೇಳ್ತೀನಿ ಪಾಪ, ಟೈಮಿಗೆ ಸರಿಯಾಗಿ ನೀನು ಊಟಕ್ಕೆ ಸರಿಯಾಗಿ ಬಂದುಬಿಡ್ಬೇಕು ಅಂತ ಬರೋದೇ ಇಲ್ಲ. ಹ್ಞೂ ಎಲ್ಲಿಗೆ ಹೋಗ್ತಾನೆ ಏನೋ ಪಾಪ. ಬಾರ್ ಪಾಪ, ಏಳೊತ್ತಾಗೈತೆ, ಎಲ್ಗ ಹೋಗ್ಬೇಕು. ಹ್ಞೂ ಅವಾಗಿಂದ ಕಾಯ್ತಾ ಇದ್ದೀನಿ, ಬಾ ಹೋಗೋಣ.
ಎಲ್ಗಮ್ಮ, ಎಲ್ಗೋಗ್ಬೇಕು?
ಈಗ ಹೋಗ್ಬೇಕಣಪ್ಪ. ಹಾಂ ಅಂಕಲ್ಲು ಫೋನ್ ಮಾಡಿದ್ರು, ಅದಕ್ಕೆ ಹೋಗ್ಬೇಕಾಗಿತ್ತು. ಅದು ಸ್ವಲ್ಪ ರೇಷನ್ ಅದು ತಗೊಂಡು ಅಂಕಲ್ ಮಾತಾಡ್ಸ್ಕೊಂಬರ್ಬೇಕಾಗಿತ್ತು, ಅಲ್ಲೇ ಸ್ವಲ್ಪ ಏನೋ ಕೆಲಸ ಐತೆ, ಅದಕ್ಕಾಗಿ ಹೋಗಿ ಬರೋಣ ಅಂತ ಕಣ್ ಪಾಪ. ಹ್ಞೂ ಬಾ ಹೋಗಿ ಬರೋಣ.
ಹೋಗಮ್ಮವ್ ಹೋಗು, ನಾನು ಆ ಬೈಕ್ ಮುಟ್ಟಲ್ಲ. ಆ ಬೈಕ್ನಾಗೆ ನಾನು ಬರೋದಿಲ್ಲ. ಆ ಬೈಕ್ ನನಗೇನು ಬೇಕಾಗಿಲ್ಲ.
ಇದ್ಯಾಕಲ್ಲ ಪಾಪ ಹಿಂಗಂತೀಯ? ಹಾಂ ಯಾಕೆ ಏನಾಯ್ತು, ಯಾಕೆ ಹಿಂಗೆ ಮಾತಾಡ್ತೀಯ?
ಬೇಡಮ್ಮ, ಯಾವನ ಕೊಡ್ಸಿರೋ ಬೈಕ್ನಾಗೆ ನಾನು ಯಾಕೆ ಬರಬೇಕು? ನಾನು ದುಡ್ದು ತಗೊಂತೀನಿ, ಏನೂ ಬೇಕಾಗಿಲ್ಲ ನನಗೆ. ಹಾಂ, ಆ ಬೈಕ್ ಬೇಡ, ಏನು ಬೇಡ. ನೀನು ಯಾಕೆ ಹೋಗೋದು? ನೀನು ಯಾಕೆ ಅವ್ರನ್ನ ಮಾತಾಡ್ಸೋದು? ಮಾತಾಡಿಸ್ಕೊಡ್ದು. ಹ್ಞೂ, ಅಂಥವ್ರನ್ನೆಲ್ಲ ಯಾಕೆ ಮಾತಾಡಿಸ್ತೀಯ? ನಿನ್ನಿಂದ ಮರ್ಯಾದೆ ಇರಲ್ಲ. ನೀನು ಮಾಡೋ ಕೆಲಸಕ್ಕೆ ನಿಮ್ಮಮ್ಮ ಇಂಥವಳು ಅಂತೇಳಿ ನನಗೂ ಬೆಲೆ ಕೊಡಲ್ಲ ಊರಾಗೆ. ಹ್ಞೂ ಹೋಗು, ನೀನು ಮಾಡೋ ಕೆಲಸಕ್ಕೆ ನನಗೂ ಬೆಲೆ ಕೊಡಲ್ಲ.
ಮಗ ಇವತ್ತು ತಿರುಗಿ ಬಿದ್ದಿರಂಗೆ ಇದ್ದಾನೆ. ಹಾಂ ಹಿಂಗೆ ಹೋಗ್ತಾ ಹೋಗ್ತಾ ಮಗನೇ ತಿರುಗಿ ಬಿದ್ದಾಗ ಗೊತ್ತಾಗುತ್ತೆ. ಹ್ಞೂ ಏನೋ ಅವ್ರ ಅಮ್ಮಗೆ ತಲೆ ಹಿಡಿ ಅಂತ ಕೆಲಸ ಮಾಡ್ತಿದ್ದ. ಹ್ಞೂ ಇವತ್ತು ತಿರುಗಿ ಬಿದ್ದವನೆ ಸರಿಯಾಗಿ ಇವಾಗ ಆಗುತ್ತಾಡಿ. ಹ್ಞೂ ಸರಿಯಾಗಿ ಗೊತ್ತಾಗುತ್ತೆ ಇವಾಗ. ಇವಳಿಂದಾನೇ ಮತ್ತೆ ಎಲ್ಲ ತಲೆ ಕೆಡ್ಸ್ಕೊಂಡು ಹಾಳಾಗೋಗಿರೋದು. ಹ್ಞೂ ಇವಳು ಮಾಡೋ ಅಲ್ಕ ಕೆಲಸಕ್ಕೇನೆ ಎಲ್ಲರೂ ಹಿಂಗೆ ಇದು ಮಾಡೋದು. ಇವಳ ಬುದ್ಧಿ ಸರಿ ಇಲ್ಲ ಏನೇ ಅಂದರು ಥೂ ಅಲ್ಕ ಬುದ್ಧಿ. ಹ್ಞೂ ಅದಕ್ಕೆ ಮತ್ತೆ ಹಿಂಗೆ ಎಲ್ಲರೂ ತಿರುಗಿ ಬಿದ್ದಾಗಲೇ ಗೊತ್ತಾಗೋದು ಹ್ಞೂ ಇವಳ ಬುದ್ಧಿ ಏನು ಅಂತ ತಿಳ್ಕೊಂಡಾಗ. ಮತ್ತೆ ಅವ್ನು ನೋಡಿದ್ರೆ ಮಗನ ಮದುವೆ ಆಗೈತೆ, ನನ್ನ ಮಗನ ಜೀವನ ಹಿಂಗೆ ಮದುವೆ ಆಗಿ ಹಾಳಾಗೈತಲ್ಲ, ನನ್ನ ಮಗಿನೊಂದು ಹೆಣ್ಣು ಹುಡ್ಕಿ ಮದುವೆ ಮಾಡೋದು ಅಂಬೋದಿಲ್ಲ ಏನಿಲ್ಲ. ಹ್ಞೂ ಇವಳು ಬರೀ ಇಂಥ ಆಲಂಡಿ ಬದುಕು ಮಾಡ್ಕೊಂಡು ಓಡಾಡ್ತಿದ್ರೆ ಹ್ಞೂ ಮಗ್ ಯಾರು ಹೆಣ್ಣು ಕೊಡ್ತಾರೆ? ಹ್ಞೂ ನಿಮ್ಮಮ್ಮ ಇಂಥಳು ಅಂತ ಹೇಳಿ ಹೇಳ್ತಾರೆ ಯಾರನೇ ಆಗಲಿ. ಹ್ಞೂ ಗಂಡು ಕೊಡೋರು ಕೊಡಲ್ಲ. ಹ್ಞೂ ಅವರಮ್ಮ ಇಂಥ ಬದುಕು ಮಾಡ್ತಿದ್ಲಂತೆ ಹಿಂಗಂತೆ ಅವರಮ್ಮಯ್ಯ ಅಂತೆ ಕಂತೆ ಮಾತುಗಳೆಲ್ಲ ಜಾಸ್ತಿ. ಹ್ಞೂ ಮತ್ತೆ ಹ್ಞೂ ತಡಿ ನೋಡ್ಮಂತ ನಿಮ್ಮ ಮದುವೆ ಮಾಡಲಿ ಇವಳು. ಹ್ಞೂ ಫಸ್ಟ್ ಬಂದಾಗ ಹೇಳ್ದಂಗೆ ಇರ್ತಾರೆ, ಇವಳು ಬಂಡವಾಳ ಎಲ್ಲ ಬೈಲ್ಗೆಳಿತಾರೆ. ಇವಳೆಂಥ ಅಲ್ಕ ಕೆಲಸ ಮಾಡಿದ್ಲು ಅಂತ ಎಲ್ಲರೂ ಬೈಲ್ಗೆಳಿತಾರೆ. ಹ್ಞೂ ನೋಡು ಎಂತ ಅಲ್ಕ ಕೆಲಸ ಮಾಡಿದ್ಲಪ್ಪ ಇವಳು ಅಂತಾರೆ. ಹ್ಞೂ ಎಲ್ಲ ಬೈಲ್ಗೆಳಿತಾರೆ. ಬಾರೋ, ಯಾಕೆ ರಾತ್ರಿನೂ ಉಂಡಿಲ್ಲ?
ಏನು ಬೇಡ ನನಗೆ. ಹ್ಞೂ ನನಗೇನು ಬೇಡ, ನಾನು ಉಂಬಲ್ಲ. ನಾನೆಲ್ಲ ಊಟ ಮಾಡ್ಕೊಂಬಂದಿದ್ದೀನಿ, ಏನು ಬೇಡ. ಹ್ಞೂ ನಾನು ಬರಲ್ಲ, ಹೋಗು. ಹ್ಞೂ ನೀನೇ ಬೇಕಿದ್ರೆ ಹೋಗು. ನನಗೆ ನಿನ್ನ ತಲೆ ಕೆಡಿಸ್ಕೋಬೇಡ ನೋಡು, ನನ್ನ ತಲೆ ಕೆಡಿಸ್ಬೇಡ. ಹ್ಞೂ ನನಗೆ ನಿನ್ನ ನೀನು ಯಾವ ಅಂಕಲ್ ಮಾತಾಡ್ಸೋದು ಇಷ್ಟ ಇಲ್ಲ, ಯಾತೂ ಇಲ್ಲ ನನಗೆ. ಇಂಥದ್ದೇನೋ ಇನ್ನೊಂದು ಸತಿ ನೋಡಿಬಿಟ್ಟಿದ್ದೀನಿ ಅಂದ್ರೆ ನಾನೇನು ಸುಮ್ಮನಿರೋದಿಲ್ಲ ನೋಡಮ್ಮ, ಹೇಳಿರ್ತೀನಿ.
ಯಾರೇನು ಹೇಳ್ಕೊಟ್ರ ನಿನಗೆ? ಯಾವಳ ಏನೋ ಹಚ್ಚಿಕ್ಯಾವ್ರಿ. ಹ್ಞೂ ಯಾವಳ ಏನು ಹೇಳ್ಕೊಟ್ರು? ಸರಿಯಾಗಿ ಗೊತ್ತಾಡ್ತಾರೆ, ಹಿಂಗೆ ಆಗ್ಬೇಕು ತಗ. ಹ್ಞೂ ಸರಿಯಾಗಿ ಮತ್ತಿಗೆ ತಿರುಗಿ ಬೀಳಲಿ ಅಂತಲೇ ಕಾಯ್ತಿದ್ದೆ ನಾನು. ಹ್ಞೂ ಅವಳು ಮಾಡೋ ಅಲ್ಕ ಕೆಲ್ಸಕ್ಕೆ ಮಗುಗೆ ಅವನಿಗೆ ಸರಿಯಾಗಿ ಮರ್ಯಾದೆ ಹೋಗಿ ಹ್ಞೂ ಸರಿಯಾಗಿ ತಿರುಗಿ ಬಿಡ್ಬೇಕು ಮಗ ಅನ್ಕೊಂತಿದ್ದೆ. ಹಂಗೆ ಆಯಿತು ನೋಡು. ಹ್ಞೂ ಹಂಗೆ ಆಗ್ಬೇಕು ಇವಳಿಗೆ. ನಾನೇನು ಮಾಡಿದ್ದೀನಿ ಪಾಪ, ನೀನು ಹಂಗೆ ಆಡ್ತೀಯ?
ಬಾ ಹೋಗನ್ ಸುಮ್ಮನೆ. ಅದೆಲ್ಲ ನಾವು ಅಂಗಡಿ ರೇಷನ್ ತರ್ಬೇಕಣಪ್ಪ ಇವತ್ತು. ನೋಡು, ನಿಮ್ಮಪ್ಪ ಎಲ್ಲ ಬೆಟ್ಟೋದಾಗ ಇವತ್ತು ನಮ್ಮ ಕಷ್ಟಕ್ಕೆ ಯಾರಾಗಾರು? ಹ್ಞೂ, ಇವತ್ತು ನೋಡು ಅಂಕಲ್ ಇರೋದಕ್ಕೆ ಎಷ್ಟು ನಮಗೆ ಸಹಾಯ ಮಾಡಿದರು, ಎಷ್ಟು ಇದನ್ನು ಮಾಡಿದ್ರು.
ಬೇಕಾಗಿಲ್ಲಮ್ಮ, ಯಾವನ್ ಸಹಾಯನೂ ಬೇಕಾಗಿಲ್ಲ ನಮಗೆ. ಹ್ಞೂ, ಯಾವನ್ ಸಹಾಯ ತಗೊಂಡು ಏನು ಮಾಡ್ತೀಯ ನಾವು? ಹಾಂ, ಮರ್ಯಾದೆ ಇಲ್ಲ ಆಮೇಲೆ ಊರಾಗೆ.
ಏ ಅವರೆಲ್ಲ ಹೋಗ್ತಿದ್ದಾರೆ ಕಣೋ, ಅವ್ರ ಇದ್ರಿಗೆ ಹಿಂಗೆ ಭಯ ಮಾಡ್ತೀಯಲ್ಲೋ.
ಎಲ್ಲರಿಗೂ ಗೊತ್ತಿರೋದೇ ಬೇಡಮ್ಮ. ಹ್ಞೂ, ನೀನು ಎಂಥವಳು ಅಂತ ಹೇಳಿ ಎಲ್ಲರೂ ಮಾತಾಡ್ತಾರೆ. ಹ್ಞೂ, ಏನು ಅದ್ರಾಗೇನು ಮುಚ್ಚು ಮರೆ ಏನೈತೆ ನೋಡಮ್ಮ, ಹೇಳಿರ್ತೀನಿ. ನನಗೆ ಜಾಸ್ತಿ ಇದು ಮಾಡಬೇಡ, ನನಗೆ ಗಾಡಿ ಬೇಡ, ಯಾತು ಬೇಡ ನನಗೆ, ನೋಡಿ ಹೇಳಿರ್ತೀನಿ. ನನಗೆ ನಮ್ಮ ತಾಗೆ ಶಕ್ತಿ ಐತೆ, ಬುದ್ಧಿ ಐತೆ ಅಂದಮೇಲೆ ನಾವು ದುಡ್ಕೊಂಡು ತಿಂಬೋದು ನೋಡ್ಬೇಕು. ನಮ್ಗೆ ಬೇಡ, ನನಗೆ ಇದೆಲ್ಲ ಇಷ್ಟ ಆಗ್ತಿಲ್ಲ. ಹ್ಞೂ, ನನಗೆ ಮರ್ಯಾದೆ ಇರಲ್ಲ.
ಅಲ್ಲ ಕಣ್ಪಾಪ, ನೀನು ಯಾಕಲ್ಲ ಇಟ್ಕಿದ್ದಂಗೆ ನಾವೆಲ್ಲ ಇಷ್ಟೊಂದು ಬಂಡವಾಳ ಹಾಕಿ ಹಿಂಗೆ ಮಾಡಿದೀವಿ. ಇವಾಗ ನೀನು ಹಿಂಗೆ ನನಗೆ ನೀನು ಒಬ್ಬನೇ ಕಣೋ, ನಾನು ನಿನ್ನ ಮೇಲೇನೆ ಕಣೋ ನಂಬಿಕೆ ಇಟ್ಕೊಂಡಿರೋದು ಪಾಪ. ನಾನು ಇಲ್ಲೋಡು, ನಾನು ಯಾರು ನನ್ನ ಗಂಡನ ನಂಬ್ಕೊಂಡಿಲ್ಲ, ನನ್ನ ಮಗಳ ನಂಬಿಕೆ ಯಾರು ನಂಬ್ಕೊಂಡಿಲ್ಲ. ನೀನು ನನ್ನ ಪಾಪ ಒಬ್ಬಿದ್ರೆ ಸಾಕು ಅಂತ ನಾನು ಇದು ಮಾಡ್ಕೊಂಡಿದ್ದೀನಿ. ನಮ್ಮ ಪಾಪ ಒಬ್ಬನಂತ ಚೆನ್ನಾಗಿದ್ರೆ ಸಾಕು, ನಮ್ಮ ಪ್ರದಿನೇ ನನಗೆ ಮುಖ್ಯ ಅಂತ ಅನ್ಕೊಂಡಿದ್ದೀನಿ. ನೀನು ಯಾಕಲ್ಲ ಪಾಪ? ಹ್ಞೂ, ನಾನು ನಿನ್ನೆ ನಮ್ಮ ಪಾಪ ನಮ್ಮ ಪಾಪ ಅಂತೇಳಿ ಹಂಗೇನೆ ಎಷ್ಟು ಇದನ್ನು ಮಾಡ್ತೀನಿ ಅಲ್ಲ, ನೀನು ನೋಡು ಹೆಂಗೆ ಇದನ್ನು ಮಾಡ್ತೀಯ.
ಏನು ಮಾಡಿದೆ? ಹಾಂ, ಏನಮ್ಮ ಮಾಡಿದೆ ಇವಾಗ? ನಾನೇನು ಮಾಡಿದೆ ಹೇಳಿ ಇವಾಗ? ತಂದಾಕ್ಬೇಕಾ? ನಾನು ತಂದಾಕ್ತೀನಿ. ಹ್ಞೂ, ಇವಾಗ ಮನೆಗೆ ಏನು ಬೇಕು ಎಲ್ಲ ತರಕಾರಿ ಬೇಕೋ, ಹಣ್ಣು ಬೇಕಾ, ಮನೆಗೆ ಏನು ಬೇಕೋ ನಾನು ಎಲ್ಲ ತತ್ತೀನಿ. ನಾನು ಕೆಲ್ಸಕ್ಕೆ ಹೋಗ್ತೀನಿ, ದುಡಿತೀನಿ. ಹ್ಞೂ, ಯಾವೊಂದು ಸಹಾಯನೂ ಬೇಕಾಗಿಲ್ಲ ನಮಗೆ. ಅಂಜಲ್ ಕಾಸು ಇಸ್ಕೊಂಡು ನಾವೇನು ಅವ್ರ ತಾಗ ಇದು ಮಾಡಬೇಕಾಗಿಲ್ಲ. ಹ್ಞೂ, ಏನು ಬೇಡ ನೋಡು, ಹೇಳಿರ್ತೀನಿ ಸುಮ್ಮನೆಗ ಮಾಡ್ಕೊಂಡಿದ್ಯಾ? ಇವಾಗ ಸಣ್ಣಪ್ಪ ತಾತನ ತಾಗೆ ಎರಡು ಲಕ್ಷ ಇಸ್ಕೊಂಡು ಮಾಡಿದ್ಯಾ, ಅವ್ರಿಗೆ ಕೊಡೋಕ್ಕಾಗುತ್ತೆ? ನಾವು ಯಾವೊಂದು ಸುದ್ದಿನೂ ಬೇಡ, ಯಾರ ಸವಾಸಕ್ಕೂ ಹೋಗ್ಬೇಡ ನೋಡಿ, ಹೇಳಿರ್ತೀನಿ. ಹ್ಞೂ, ಅಷ್ಟೇ, ನೀನು ಸುಮ್ಮನೆ ಇದ್ಬಿಡು, ನೀನು ಯಾರ ಸವಾಸಕ್ಕೂ ಹೋಗ್ಬೇಡ.
ಸರಿ ಆಯ್ತಪ್ಪ, ಆಯ್ತು ಹೇಳು, ಆಯಿತು. ಬೇಡ ಹಂಗಾದ್ರೆ ಗಾಡಿ ಇವಾಗ ಬಿಡು, ಮಾಡ್ತೀನಿ.
ಏನಾನ ಮಾಡ್ಕ್ಯ. ಹ್ಞೂ, ಅವ್ರದ್ದವ್ರಿಗೆ ವಾಪಸ್ ಕೊಟ್ಬಿಡು. ಯಾರು ತಂದಿರೋದು ಯಾರು ಕೊಡ್ಸಿರೋದು ಬೇಡ ನಮಗೆ. ಹ್ಞೂ, ಯಾವುದು ಬೇಡ, ನಾವು ದುಡಿತೀವಿ. ನಿನ್ನಿಂದ ನಮಗೆ ಮರ್ಯಾದೆ ಇರಲ್ಲ ಅತ್ಲಾಗೆ. ಹ್ಞೂ, ನಿನ್ನಿಂದ ಅತ್ತ ನಾವು ಒಳಗೆ ಹೋಗ್ಬೇಕು.
ಮತ್ತೆ ತಿರುಗಿ ಬಿದ್ದವನೇ ಇವಾಗ ಗೊತ್ತಾಗುತ್ತೆ ಇವಳಿಗೆ. ಹ್ಞೂ, ವಯಸ್ಸಿಗೆ ಬಂದಿರೋ ಮಕ್ಳನ್ನ ಕರ್ಕೊಂಡು ಜೊತೆಗೆ ಓಡಾಡಿರಿ ಯಾರನ್ನ ಏನಂತಾರೆ? ಹ್ಞೂ, ವಯಸ್ಸಿಗೆ ಬಂದಿರೋ ಮಗನ ಕರ್ಕೊಂಡು. ಹ್ಞೂ, ಅಲ್ಲ ನನ್ನ ಮಗ ನೋಡಿದ್ರೆ ಮದುವೆ ಆಗಿ ಅವ್ನ ಜೀವನ ಹಾಳಾಗೈತಲ್ಲ, ಅವ್ನ ಜೀವನ ಸರ್ ಮಾಡೋಣ. ಹ್ಞೂ ಹ್ಞೂ ಅದೇನಿಲ್ಲ, ಇವಳಿಗೆ ಇನ್ನೊಂದು ಮದುವೆ ಮಾಡಂಗೆ ಇದು ಮಾಡ್ತಾಳೆ. ಥೂ, ನನಗೆ ಅದಕ್ಕೆ ಇವಳನ್ನ ಕಂಡ್ರಾಗಲ್ಲ. ಹ್ಞೂ, ಇವಳಿಗೆ ಇನ್ನೊಂದು ಮದುವೆ ಮಾಡ್ಬೇಕು ಹಂಗೆ ಆಡ್ತಾಳೆ ಹಂಗೆ. ಹ್ಞೂ, ಈಗ ಹುಡುಗಿ ಆಡ್ದಂಗೆ ಆರೇದು ಹುಡುಗಿ ಆಡ್ದಂಗೆ ಆಡ್ತಾಳೆ. ಹ್ಞೂ, ಅಲ್ಲ ಮಗ ಮದುವೆ ಮಾಡೋಣ ಇನ್ನೂ ಅಂತ ಅವ್ನು ಇವಂಗೆ ಆತಲ್ಲ, ಅವ್ನ ಮಗನ ನನ್ನ ಮಗನ ಜೀವನ ಚಿಕ್ಕ ವಯಸ್ಸಿಗೆನೆ ಎಂಬುದೇನು ಯೋಚನೆ ಇಲ್ಲ ಇವಳಿಗೆ. ಹ್ಞೂ, ಅವಳೆ ಕುಣೀತಾಳೆ ಎದ್ದು. ನನಗೆ ಯಾಕೆ ಸುಮ್ಮನೆ ನಾನು ಮನಸ್ಸನ್ನ ಬೈಕ್ಯಂತ ನಿಂಗೆ. ಹ್ಞೂ, ನಾನು ಎಲ್ಲರ ತಗಸಿ ಅನ್ಕಿರ್ತೀನಿ, ಸುಮ್ಮ ಮನಸ್ಸನ್ನ ಬೈಕ್ಯಂತ ಒಟ್ಟಿನಲ್ಲಿ ಇವಳು ಕಂಡ್ರಾಗಲ್ಲ ನನಗೆ. ಹ್ಞೂ, ಇವಳು ಒಳ್ಳೆ ಬುದ್ಧಿ ಇಲ್ಲ ಅವಳ್ದಾಗ, ಏನೇ ಅಂದ್ರೂ ಒಳ್ಳೆ ಬುದ್ಧಿನೇ ಇಲ್ಲ. ಹ್ಞೂ, ಬರೀ ಅಲ್ಕ ಬುದ್ಧಿ ಇರೋದು. ಹ್ಞೂ, ಇವಳು ಮನಸ್ಸನ್ನ ಒಳ್ಳೇದೇ ಯೋಚನೆ ಮಾಡಲ್ಲ, ಬರೀ ಅದು ಇದು ಬರೀ ಇಂಥದ್ದೇ ಇವಳು. ಹ್ಞೂ, ಮತ್ತೆ ತಿರುಗಿ ಬೀಳಲಿ. ಹ್ಞೂ, ಸರಿಯಾಗಿ ಇದಾವೆ ಇವಳಿಗೆ. ಯಾಕೆ ರೀತಮ್ಮ ಅವನು ಹಂಗಾಡ್ತಾನೆ ನೋಡು. ಹ್ಞೂ, ಯಾವಳ ಏನೋ ಹೇಳ್ಕೊಟ್ಟವ್ರೆ ಅದಕ್ಕೇನೆ. ಹ್ಞೂ, ನೀನು ಹಂಗೆ ಹಿಂಗೆ ಅಂತ ನೋಡಕ್ಕ. ಹ್ಞೂ ಏನಾನ ನಾನು ಅಯ್ಯಪ್ಪ ಯಾವಾಗ ಮಾತಾಡಿಸ್ಕೊಂಡು ಇಲ್ಲಿ ಬಂದಾಗಿಂದನೂ ವಿಶ್ವಾಸ ಚೆನ್ನಾಗಿದ್ದೀವಿ. ಹ್ಞೂ ಅಯ್ಯಪ್ಪ ಪಾಪ ಇಲ್ಲಿ ಬಂತು, ಇಲ್ಲಿ ಬಂದಾಗಿಂದಲೂ ನಾನು ಅಯ್ಯಪ್ಪ ವಿಶ್ವಾಸ ಭಾಳ ಚೆನ್ನಾಗಿದ್ದೀವಿ. ಹ್ಞೂ ನಮ್ಮ ಕಷ್ಟಕ್ಕೆ ಅವರು, ಅವ್ರ ಕಷ್ಟಕ್ಕೆ ನಾವು ಹಿಂಗೇನೆ. ಈಗ ಅವರು ಏನಾನ ಅವ್ರ ಮನೆಯಾಗ ಹೆಂಡ್ತಿಲ್ಲ ಅಂದ್ರೆ ನಾನು ಬಿರಿಯಾನಿ ಇಂಥ ಸಾಂಬಾರು ಏನಾದರೂ ಮಾಡಿ ಕಳ್ಸೋದು, ಎಲ್ಲ ತೋಟಕ್ಕೆ ತಗೊಂಡು ಹೋಗ್ತಾರೆ, ಮಾಡಿಸಿ ಕಳ್ಸೋದು ಎಲ್ಲ ಮಾಡ್ತೀನಿ. ನನ್ನ ಕಷ್ಟಕ್ಕೆ ಅವರು ಏನಾನ ಹಾಕ್ತಾರೆ. ಹ್ಞೂ ಅದಕ್ಕೇನೆ ಯಾರು ಆಲೆ ಇಲ್ಲದ ಹೇಳ್ಕೊಟ್ಟಾರ ನಮ್ಮ ಹುಡುಗಿಗೆ, ನಿಮ್ಮಮ್ಮ ಇಂಥ ಕೆಲಸ ಮಾಡ್ತಾಳೆ ಅಂತ ಹೇಳಿ. ಹ್ಞೂ ನೋಡಕ್ಕ, ಮತ್ತೆ ಇನ್ನೇನು ಮಾಡೋಣ, ನಮ್ಮ ಕಷ್ಟಕ್ಕೆ ಆಗಿರ್ಬೇಕಲ್ಲಕ್ಕ. ಹ್ಞೂ ಅವಳ ನೋಡಿ ಹೆಂಗೆ ಮಾತಾಡ್ತಾನೆ ಇವನು. ಅಲ್ಲ ರೀತಮ್ಮ, ಅಯ್ಯೋ ವಯಸ್ಸಿಗೆ ಬಂದಿರೋ ಹುಡುಗರ್ತಾಗೆ ಆತು ಮಾತಾಡೋಕ್ಕಾಗಲ್ಲ. ಹ್ಞೂ ನೀನು ತೋರಿಸ್ಕೊಂಬೇಡ ಅಷ್ಟೇನೆ. ಹ್ಞೂ ಹಂಗೆ ಮತ್ತೆ ಮಕ್ಳೆದ್ರಿ ತೋರಿಸ್ಕೊಂಡ್ರೆ ಅವರು ಒಂದಿನ ತಿರುಗಿ ಬೀಳ್ತಾರೆ. ನಮ್ಮ ಕಷ್ಟಕ್ಕೆ ಆಗ್ತಾರಲ್ಲ ಅವರು. ಹ್ಞೂ ನಮ್ಮ ಕಷ್ಟಕ್ಕೆ ಆಗಿರೋದು ನೆನೆಸ್ಕೋಬೇಕಣಕ್ಕ. ಏಟಮ್ಮ ಹೇಳತ್ತ. ಹ್ಞೂ ನೀನು ನಿನ್ನ ಮಗನ ಎದುರಿಗೆ ನಿಂಗೆಲ್ಲ ಇದು ಮಾಡಿದ್ರೆ ಅವನ ಜೊತೆ ಕರ್ಕೊಂಡು ಓಡಾಡಿದ್ರೆ ಯಾರನ್ನ ಏನಂತಾರೆ ಅಲ್ಲ, ಅವನ್ನ ನಿನ್ನ ಜೊತೆ ಕರ್ಕೊಂಡು ಓಡಾಡಬಾರ್ದು ಕಣೆ ರೀತಮ್ಮ. ಹ್ಞೂ ಜೊತೆ ಕರ್ಕೊಂಡು ಓಡಾಡಿರಿ ಇವಾಗ ನೋಡು ನಿನ್ನ ಹೆಂಗೆ ಮಾತಾಡ್ತಾರೆ ಜನ. ಹ್ಞೂ ಅಯ್ಯೋ ಮಗನ ವಯಸ್ಸಿಗೆ ಬಂದಿರೋ ಅಂತ ಹುಡುಗನ ಮಗನ ಜೀವನ ಏನಾಯ್ತು, ಮಗ ಮದುವೆ ಮಾಡ್ಬೇಕು ಅಂಬೋದೇನಿಲ್ಲ, ಇವಳೆ ಇನ್ನೊಂದು ಮದುವೆ ಮಾಡಬೇಕು ಹಂಗೆ ಓಡಾಡ್ತಾಳೆ, ಮಗನ ಜೊತೆ ಕರ್ಕೊಂಡು ಅಂತಾರೆ. ಹ್ಞೂ ಅಂತ ಹುಡುಗನ ನಿನ್ನ ಜೊತೆ ಕರ್ಕೊಂಡು ಹಂಗೆಲ್ಲ ನೀನು ಹೋಗ್ಬೇಡ. ಹ್ಞೂ ಯಾರನ್ನ ಏನಂತಾರೆ ನೋಡು, ಅವ್ರಿಗೆ ಹೆಂಗೆ ಮಾತಾಡೋದು ನಿಮ್ಮ ಹುಡುಗ. ನಾನು ಕೇಳಿಸ್ಕೊಂಡು ನಮ್ಮ ಹುಡುಗ ಹಿಂಗೆ ಮಾತಾಡ ಅಂತಾನಲ್ಲ, ಯಾವಳ ಏನೋ ಹೇಳ್ಕೊಟ್ಟವ್ರೆ, ಯಾರ ಹೇಳ್ಕೊಟ್ಟವ್ರೆ. ಹ್ಞೂ ಅದಕ್ಕೆ ಮಾತಾಡೋದು. ನಮ್ಮ ಹುಡುಗ ಹಿಂಗೆ ಮಾತಾಡ ಅಂತಾನಲ್ಲ ಕಣ ಭಾಗ್ಯಕಯ್ಯ, ಹಿಂಗೆ ಮಾತಾಡಲ್ಲ ನಮ್ಮ ಹುಡುಗ. ಹ್ಞೂ ಯಾರ ಹೇಳ್ಕೊಟ್ಟವ್ರೆ, ಯಾರ ಹೇಳ್ಕೊಟ್ಟಿರೋದಕ್ಕೆ ಹಿಂಗೆ ಮಾತಾಡೋದು. ಯಾರೇನು ಹೇಳ್ಕೊಟ್ಟವ್ರಮ್ಮ ಗೊತ್ತಿಲ್ಲ, ಅವನೇ ಮಾತಾಡ್ತಾನೀಗ. ಯಾರೇನು ಹೇಳ್ಕೊಡೋದೇನಾಯ್ತಮ್ಮ, ನಿನ್ನ ಮಗನ ವಯಸ್ಸಿಗೆ ಬಂದಾನ, ಅವನಿಗೂ ಗೊತ್ತಾಗುತ್ತೆ. ಹ್ಞೂ ವಯಸ್ಸಿಗೆ ಬಂದಿರೋಂಥ ಮಕ್ಳು ತಾಗೆ ಯಾರೇನು ಹೇಳೋದೇನು. ಹ್ಞೂ ಅವ್ರಿಗೆ ಗೊತ್ತಾಗುತ್ತೆ ನಮ್ಮಮ್ಮ ಏನು ಮಾಡ್ತಾಳೆ ಏನು ಎತ್ತಂತ ಅವರೇ ಅಬ್ಸರ್ವ್ ಮಾಡ್ತಿರ್ತಾರೆ. ಹ್ಞೂ ನಿನ್ನ ಫೋನ ಮಾತಾಡೋದಾಗಲಿ, ನೀನು ಯಾರು ಕೊಟ್ಟನ ಹೋಗೋದಾಗಲಿ ಎಲ್ಲ ಅಬ್ಸರ್ವ್ ಮಾಡ್ತಿರ್ತಾರೆ. ನೀನು ಎಲ್ಲಿಗೆ ಹೋಗ್ತೀಯ ಎಲ್ಲಿಗೆ ಬರ್ತೀಯ ಎಲ್ಲ ಅಬ್ಸರ್ವ್ ಮಾಡ್ತಿರ್ತಾರೆ. ಹ್ಞೂ ನೀನು ಅಬ್ಸರ್ವ್ ಮಾಡ್ಬೇಕಾದ್ರೆ ಅವರೇ ತಿರ್ಕೊಂತಾರೆ ಒಂದಲ್ಲ ಒಂದಿನ. ಹ್ಞೂ ನೀನು ಹಿಂಗೆ ಮಾಡಿದ್ದೆ, ನನಗೇನು ಹೇಳಕ್ಕೆ ಬತ್ತೀಯ, ನೀನೇ ನಾವೇಗಿಲ್ಲ ಅಂತಾರೆ. ಹ್ಞೂ ಅದಕ್ಕೆ ಕಣಮ್ಮ ರೀತಮ್ಮ, ಹ್ಞೂ ನಿನ್ನ ಒಳ್ಳೇದಕ್ಕೇನೆ ಹೇಳೋದು. ಅದೇ ಮತ್ತೆ ಹ್ಞೂ ಭಾಗ್ಯಮ್ಮ ಹೇಳ್ತಿರೋದೂ ಸರಿನೇನೆ. ಹ್ಞೂ ಅವ್ರಿಗೆ ಎಲ್ಲ ಗೊತ್ತಾಗುತ್ತಲ್ಲ, ಏನು ಸಣ್ಣ ಹುಡುಗರಲ್ವೇನು ರೀತಮ್ಮ, ಅದಕ್ಕಾಗಿನ. ಹ್ಞೂ ನಿನ್ಗಿನ ವಯಸ್ಸೈತೆ, ನಿನಗೆ ಹಂಗೆ ಅನಿಸುತ್ತೆ. ಏನು ನಾವು ಚಿಕ್ಕ ವಯಸ್ಸಿಗೆ ಮದುವೆ ಆಗಿ ಹದಿನೈದು ಹದಿನಾರು ವರ್ಷಕ್ಕೆ ಮದುವೆ ಆದೆ. ಹ್ಞೂ ಏನು ಮಾಡ್ತೀವಿ ಬಿಡತ್. ಹ್ಞೂ ಹದಿನಾರು ಹದಿನೇಳು ವರ್ಷ ಏನಪ್ಪ ನನಗೆ ಮದುವೆ ಆದಾಗ. ಹ್ಞೂ ನಾನು ಅವಾಗ ಇನ್ನೂ ಓದ್ಬೇಕಾಯಿತು, ಓದಲಿಲ್ಲ. ಹ್ಞೂ ಅವಾಗ ಇನ್ನೂ ಓದಿದ್ರೆ ಚೆನ್ನಾಗಿರ್ತಿತ್ತು ಅಂತ ನನಗೆ ಈಗ ಅನ್ನಿಸ್ತಾಯಿತ್ತು. ಹ್ಞೂ ಏನು ಮಾಡೋಣ, ಅವಾಗ ನಾನಾಗಿ ನನ್ನ ಜೀವನ ಹಾಳು ಮಾಡ್ಕೊಂಡು ಹದಿನೈದು ಹದಿನಾರು ವರ್ಷಕ್ಕೇ ಮದುವೆ ಆಗ್ಬಿಟ್ಟು. ಹ್ಞೂ ಏನು ಮಾಡೋಣ ಬಿಡತ್ತ, ಹಾಳಾಗಿ ಹೋಗೈತತ್ತ, ಏನು ಮಾಡೋಕ್ಕಾಗುತ್ತೆ ಅಂತ. ನಾನು ಏನೋ ಹಿಂಗಿದ್ರೆ ಇವನು ಇವನು ಹಿಂಗೆ ಮಾತಾಡ್ತಾನೆ. ನಮಗೀಗ ನೋಡಿ ಗಾಡಿ ಕೊಡ್ಸವ್ರೆ, ಹಾಂ ನನಗೆ ಬೇಕಾಗಿರೋದೆಲ್ಲ ಮನೆಗೆ ಹಣ್ಣು ಹಂಪ್ಲು ಮಸ್ತಾಗಿ ತಂತಂತಂದು ಹಾಕ್ತಾರೆ. ಹ್ಞೂ ಎಲ್ಲ ಪ್ರತಿಯೊಂದು ಕೊಡಿಸ್ತಾರೆ. ನೋಡು ಯಾ ತಿಂತದ್ದು ಕೊಡ್ಸಲ್ಲ ಹಂಗಿಲ್ಲ. ಹಣ್ಣು ಎಲ್ಲತ್ತು ಕೊಡಿಸ್ತಾರೆ, ಯಾತು ನಮಗೇನೇನು ಕಮ್ಮಿ ಮಾಡಿಲ್ಲ. ಹ್ಞೂ ಅದಕ್ಕಾಗಿ ನಾನು ಬಿಡು, ಏನೋ ನಮ್ಮ ಕಷ್ಟ ಯಾರನೋ ಒಬ್ರು ಸಿಕ್ಕಿರೋದು ನಮ್ಮ ಪುಣ್ಯ ಅಂತ ನಾನು. ಆದರೆ ನಮ್ಮ ಹುಡುಗನೇ ತಿರುಗಿ ಬೀಳ್ತಾನೆ ನೋಡಮ್ಮ. ಏನು ಮಾಡೋಣ? ಯಾರೋ ಹೇಳ್ಕೊಟ್ಟವ್ರು ಹೇಳು, ನಮ್ಮ ಹುಡ್ಗಿಂಗೆ ಮಾತಾಡ್ತಿರ್ಲಿಲ್ಲ, ಯಾರೋ ಹೇಳ್ಕೊಟ್ಟವ್ರು. ನನ್ನ ಮಗ ಯಾಕೆ ಇವತ್ತು ಹಿಂಗೆ ರೇಗ ಆಡ್ತಾನೆ ನನ್ನ ಮೇಲೆ, ನೀನು ಹಿಂಗೆ ಮಾಡಬೇಡ, ಹಂಗೆ ಹಿಂಗೆ ಅಂತ. ಯಾರೇನು ಹೇಳ್ಕೊಟ್ರೋ ಏನೋ. ಹ್ಞೂ ಯಾರು ಹೇಳ್ಕೊಟ್ರೋ ಅನ್ನೋದು ಗೊತ್ತಾಗಬೇಕು. ನಾನು ಅವ ಮಾತಾಡ್ತೀನಿ, ನಾನು ಇವ ಮಾತಾಡಲ್ಲ. ಹ್ಞೂ ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.